ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 14 ಲೋಕಸಭಾ ಕಲಾಪದ ವೇಳೆ ಒಳನುಗ್ಗಿದ ವ್ಯಕ್ತಿಗಳಿಗೆ ತಮ್ಮ ಕಚೇರಿಯಲ್ಲೇ ಪಾಸ್ ನೀಡಿರುವಂತಹ ಸಂಸದ ಪ್ರತಾಪ್ ಸಿಂಹರನ್ನು ಈ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿದ ಕೆಪಿಸಿಸಿ ಕಾರ್ಯದರ್ಶಿಗಳು ಹಾಗೂ mysuru ಕೊಡಗು ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಗುರುಪಾದಸ್ವಾಮಿ.
ಪ್ರತಾಪ್ ಸಿಂಹ ಅವರನ್ನ ಬಂಧಿಸಬೇಕು. ಈ ಪ್ರಕರಣವನ್ನ CBI ತನಿಖೆಗೆ ಒಪ್ಪಿಸಬೇಕು. ಯಾಕೆಂದ್ರೆ ಇಡೀ ದೇಶದ ಆಗು ಹೋಗುಗಳ ಬಗ್ಗೆ ಇಡೀ ದೇಶದ ಸಂಸದರು ಕೂರುವಂತಹ ಒಂದು ದೇಗುಲ, ಹಳೆ ದೇಗುಲಕ್ಕಿಂತ ಒಳ ದೇಗುಲವನ್ನ ಬಹಳ ನವೀಕರಣವಾಗಿ ಬಹಳ ಸುಸಜ್ಜಿತವಾಗಿ ನಾವು ಕಟ್ಟಿದ್ದೇವೆ ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಯವರು ಅದರ ಉದ್ಘಾಟನೆ ಸಂದರ್ಭದಲ್ಲಿ ಹೋಮ ಹವನಗಳ ಮಾಡುವುದರ ಮುಖಾಂತರ ಯಾವ ವಿಧವಾದ ಅಹಿತರ ಘಟನೆಗಳು ನಡಿಬಾರದು ಅಂತೇಳಿ ಏನು ಕೇಳಿಕೊಂಡು ಆ ಪೂಜೆ ಪುನಸ್ಕಾರ ಮಾಡಿದ್ದಾರೋ ಅಂತ ಸಂಸತ್ ಭವನದಲ್ಲಿ ಈ ದಿನ ಅವರದೇ ಪಕ್ಷದ ಅನುಯಾಯಿಯಾದ ಅವರ ಪಕ್ಕ ಅನುಯಾಯಿ ಅಂತ mysuru ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಪ್ರತಾಪ್ ಸಿಂಹ ಅವರ ಅನುಯಾಯಿಗಳು ಮಾಡಿರಂಥದ್ದು ತುಂಬಾ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸೋಲುವ ಭೀತಿಯಿಂದ ಇಡೀ ದೇಶಾದ್ಯಂತ ಒಂದು ಜನರ ಮನಸ್ಸನ್ನ ಬೇರೆ ಕಡೆ ತೆಗೆದಕ್ಕೋಸ್ಕರ ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಹಾಗಾಗಿ ಪ್ರತಾಪ್ ಸಿಂಹ ಅವರು ಮಾಡಿರಂತದ್ದು ಯಾರು ಒಪ್ಕೊಳ್ಳುವಂತ ಕೆಲಸವಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರನ್ನ ಬಂಧಿಸಬೇಕು, ತತ್ಕ್ಷಣದಿಂದ ಅವರನ್ನ ಈ ಒಂದು ಸಂಸತ್ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ನಾನು ಈಗ ಆಗ್ರಹ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗಾಗಲೇ ನಿನ್ನೆ ಕೆಪಿಸಿಸಿ ಸೂಚನೆಯಿಂದ ನಾವು ಈಗಾಗಲೇ ಪ್ರತಿಭಟನೆ ಮಾಡಿದ್ದೇವೆ. ಇನ್ನು ನಮ್ಮ ಮುಖಂಡಗಳ ಸೂಚನೆಯಂತೆ ಹಂತ ಹಂತವಾಗಿ ಅವರ ಒಂದು ನಿರ್ದೇಶನದಂತೆ ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅವರಿಬ್ಬರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇನ್ನು ಮಾಡಲಿದ್ದೇವೆ. ಹಾಗಾಗಿ ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ಇದು ಒಬ್ಬ MP ಹೋಗ್ಬೇಕಾದ್ರೆ ಮೂರು ಕಡೆ ಅವರ ಕಾರಿಂದ ಹಿಡಿದು ಅವರೆಲ್ಲನೂ ಚೆಕ್ ಮಾಡ್ತಾರೆ. ಒಬ್ಬ ಆರ್ಡಿನರಿ ಮನುಷ್ಯನಿಗೆ ಹೆಂಗ್ ಹೋಗಕ್ಕಾಗ್ತದೆ? ಹಾಗಾಗಿ ಅವರ ಸಹಿಯನ್ನು ಪಡೆದಂತ ಯುವಕರು ಮನೋರಂಜನ್ ಅವರ ಜೊತೆಗೆ ಗ್ಯಾಲರಿಗೆ ಹೋಗಿ ಗ್ಯಾಲರಿಯಲ್ಲಿ ಕೂತ್ಕೊಂಡ್ರು ಅಂದ್ರೆ ಹೋಗ್ಬೇಕಾದ್ರೆ ತಗೊಂಡಂತ ವಸ್ತುಗಳು ಅವರ ಇರ್ಲಿಲ್ವಾ ಅನ್ನೋ ಒಂದು ಅನುಮಾನ ನಮಗೆ ಕಾಡುತ್ತೆ. ಇದನ್ನ ಪ್ರತಾಪ್ ಸಿಂಹ ಅವರೇ ಇನ್ನೂ ಕೆಲವರು ಮುಖಾಂತರ ಸಂಸತ್ ಭವನಕ್ಕೆ, ಸಂಸತ್ ಭವನ ಸ್ಟಾರ್ಟ್ ಆಗಕ್ಕೂ ಮುಂಚೆನೆ ಹಿಂದಿನ ದಿನ ರಾತ್ರಿನೇ ಮೋಸ್ಟ್ಲಿ ಎಲ್ಲ ಒಂದ್ ಕಡೆ ಸಂಗ್ರಹಣೆಯನ್ನ ಅದನ್ನ ಮಾಡಿಟ್ಟಿದ್ದು, ಆ ಸಂಗ್ರಹಣೆ ಮಾಡಿದಂತ ವ್ಯಕ್ತಿ ಇವ್ರು ಹೋದ ನಂತರ ಆ ಸಲಕರಣೆಯನ್ನು ಇವರು ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೆಲ್ಲ ಪ್ರತಾಪ್ ಸಿಂಹ ಅವರೇ ನೇರ ಹೊಣೆ. ಅಷ್ಟು ಸುಲಭ ಅಲ್ಲ. ಒಂದು ಸಣ್ಣ ಇರುವೇನೂ ಒಳಕ್ ಹೋಗದ ರೀತಿ ನೋಡ್ಕೋತೀವಿ ಅಂತ ಪ್ರಧಾನಮಂತ್ರಿಗಳು ಇವತ್ತು ನವೀಕೃತವಾದಂತ ಇಂಥ ಕಟ್ಟಡದಲ್ಲಿ ಈ ಕೃತ್ಯವನ್ನ ಅವರ ಶಿಷ್ಯರಾದಂಥ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ ಅಂದಮೇಲೆ ಇದನ್ನು ಪ್ರಧಾನಮಂತ್ರಿಯವರು ದೇಶದ ಜನರ ಸುರಕ್ಷತೆಯಿಂದ, ಲೋಕಸಭಾ ಸದಸ್ಯರ ಸುರಕ್ಷತೆಯಿಂದ, ಈ ನಾಡಿನ ಸುರಕ್ಷತೆ ದೃಷ್ಟಿಯಿಂದ ಇಂಥ ಪ್ರಚೋದನಕಾರಿ, ಅವಹೇಳನಕಾರಿ ಏನು ಗುಂಪು ಕಟ್ಕೊಂಡು ಪುಂಡಾಟಿಕೆ ಮಾಡ್ಕೊಳ್ಳುವಂತ ಇಂಥ ಲೋಕಸಭಾ ಸದಸ್ಯರನ್ನ ಲೋಕಸಭಾ ಸದಸ್ಯರು ವಜಾ ಮಾಡಬೇಕು, ಅವರನ್ನ ಈ ರಾಜ್ಯದಿಂದನೇ ಈ ದೇಶದಿಂದನೇ ಗಡಿಪಾರು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇದೇ ತರ ಹಳೆ ಸಂಸತ್ ಭವನದಲ್ಲಿ ನಡೆದ 22 ವರ್ಷ ಕರೆಕ್ಟ್ ನಿನ್ನೆ ಇವತ್ತು ಈಗಾಗ್ಲೇನೆ ಕೆಪಿಸಿಸಿ ಅಧ್ಯಕ್ಷ ಆದಂತ DK Shivakumar ಅವರು, ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೂಚನೆಯಂತೆ mysuru ನಗರ ಮತ್ತು ಗ್ರಾಮಾಂತರ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಹಿತೈಷಿಗಳೆಲ್ಲ ಸೇರಿ ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಪ್ರತಾಪ್ ಸಿಂಹ ಅವರ ಒಂದು ಹೇಯ ಕೃತ್ಯ, ದುಷ್ಕೃತ್ಯ ಏನ್ ಮಾಡಿದ್ದಾರೆ ಅವರ ಅನುಯಾಯಿಗಳು, ಅದರ ವಿರುದ್ಧವಾಗಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇವತ್ತು ಅವರು ಮಾಡಿರುವ ಕೃತ್ಯವನ್ನು ಖಂಡಿಸಿದ್ದೇವೆ. ಇವತ್ತು ಮೈಸೂರಿನ ಯುವಕ 2014ರಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಂತ ಒಬ್ಬ ಯುವಕ, ವಿದ್ಯಾವಂತ, ಇಂಜಿನಿಯರ್ ಪಡೆದ ಮೇಲೆ ಅವನು ವೃತ್ತಿಗೆ ಹೋಗದೆ ವ್ಯವಸಾಯವನ್ನ ಮಾಡಿಕೊಂಡು ತಂದೆಯ ಜೊತೆಗೆ, ತಂದೆಯವರೇ ಹೇಳ್ದಂಗೆ ದೇವರಾಜೇಗೌಡರು, ನಮಗೂ ಪ್ರತಾಪ್ ಸಿಂಹರ್ಗೂ ಬಹಳ ಆತ್ಮೀಯತೆ ಇದೆ, ನನ್ನ ಮಗ ಆವಾಗ ಆವಾಗ ಬೆಂಗಳೂರು, ಡೆಲ್ಲಿ, ಬಾಂಬೆ ಅಂತ ಹೋಗ್ತಾ ಇದ್ದ ಅನ್ನೋ ವಿಚಾರವನ್ನ ತಮ್ಮ ಮಾಧ್ಯಮಗಳ ಮುಖಾಂತರ ದೇವರಾಜೇಗೌಡರು ಹೇಳ್ದಂತ ನಾವು ಕೇಳಿದ್ದೇವೆ. ಹಾಗಾಗಿ ಇಂಥ ಮನೋರಂಜನ್ ರವರು ಪ್ರತಾಪ್ ಸಿಂಹ ಅವರ ಪಕ್ಕ ಅನುಯಾಯಿ. ಇವರ ಸೂಚನೆಯಂತೆ, ಪ್ರತಾಪ್ ಸಿಂಹರ ಸಲಹೆಯಂತೆ ಅವರು ಸಂಸತ್ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ದೆಹಲಿಗೆ ಹೋಗಿದ್ದಾರೆ. ಅವರ ಸಹಕಾರದಿಂದನೇ ಇವತ್ತು ಮಹಾರಾಷ್ಟ್ರ ಮೂಲದ ಒಬ್ಬ ಆಟೋ ಚಾಲಕ ಶರ್ಮಾ ಅವರನ್ನ ಜೊತೆಗೂಡಿ, ಇದು ಒಂದು ದಿನದ ಬಾಂಧವ್ಯ ಅಲ್ಲ, ನೀಲಂ ಅಂತ ಹೇಳಿ ಒಬ್ಬ ಯುವತಿ, ಈ 4 ಜನ ಜೊತೆಗೆ ಇನ್ನೂ 4-5 ಜನ ಸೇರಿ ಇದು ಒಂದು ತಂಡವನ್ನು ರಚನೆ ಮಾಡಿಕೊಂಡು ಪೂರ್ವ ನಿಯೋಜಿತವಾಗಿ ಈ ಕೃತ್ಯವನ್ನ ಮಾಡೋದ್ರ ಮುಖಾಂತರ ಇದರ ಆರೋಪವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಇದರ ಹೊಣೆಗಾರಿಕೆ ಹೊರಿಸಬೇಕು. ಚುನಾವಣೆ ಬರೋದ್ರಿಂದ ಈ ಒಂದು ವಿಚಾರವನ್ನ ಅಸ್ತ್ರವಾಗಿ ನಾವು ಇಟ್ಕೋಬೇಕು ಅನ್ನೋ ಒಂದು ಪೂರ್ವಯೋಜಿತ ಕ್ರಮದಿಂದ mysuru ಮತ್ತು ಕೊಡಗಿನ ಲೋಕಸಭಾ ಕ್ಷೇತ್ರದ ಮಾನ್ಯ ಪ್ರತಾಪ್ ಸಿಂಹ ಅವರು ಅವರ ಶಿಷ್ಯ ಮನೋರಂಜನ ಮುಖಾಂತರ ಈ ರಾಜ್ಯದ ವಿವಿಧ ರಾಜ್ಯಗಳ ಮುಖಂಡಗಳನ್ನೆಲ್ಲ ಸೇರಿಸಿಕೊಂಡು ಅಲ್ಲಿ ಯಾರೂ ಸಹ ಯಾವ ಮುಖಂಡರು ಸಹ ಪರಿಶಿಷ್ಟ ಜಾತಿಯ ಯುವಕರಲ್ಲ, ಆದರೂ ಸಹ ಭಾರತ್ ಮಾತಾ ಕಿ ಜೈ, ಜೈ ಭೀಮ್ ಅನ್ನೋ ಘೋಷಣೆಗಳನ್ನ ಕೂಗುದ್ರ ಮುಖಾಂತರ ಗ್ಯಾಲರಿಯಿಂದ ಏಕಾಏಕಿ ಸಂಸತ್ ನಡೆಯುವ ಸಂದರ್ಭದಲ್ಲಿ ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಬಂದು ಹಠಾತ್ ಆ ಒಂದು ಹೊಗೆ ಬೀಳುವ ಬಾಂಬ್ಗಳನ್ನ ಎಸೆದಿದ್ದಾರೆ. ಅನೇಕ ಸಂಸದರು ಬಹಳ ಭಯಭೀತಿಯಿಂದ ಆಚೆ ಓಡಿದ್ದಾರೆ. ಕೆಲವು ಸಂಸದರು ಧೈರ್ಯವನ್ನು ಹಿಡಿದು ಪರಿಸ್ಥಿತಿಯನ್ನು ಹತೋಟಿಗೆ ತಂದ್ರಿಂದ ಸಂಸತ್ತನ್ನು ರದ್ದು ಮಾಡಿ ಈ ದಿನ ಮತ್ತೆ ಸಂಸತ್ ನಡೀತಾ ಇದೆ. ಅದರಲ್ಲಿ ಈಗಾಗಲೇ 6 ಜನನ ಬಂಧಿಸಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.